ಇತಿಹಾಸ ಪ್ರಸಿದ್ಧ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ರಥೋತ್ಸವದ ದಿನ ಹಾಗೂ ಧ್ವಜಾರೋಹಣದ ದಿನ ಯಾವುದೇ ಡ್ರೋನ್ಗಳ ಹಾರಾಟಕ್ಕೆ ಅವಕಾಶ ಇರೋದಿಲ್ಲ. ಸುರಕ್ಷಿತ ಕ್ರಮಗಳನ್ನು ತೆಗೆದುಕೊಳ್ಳಲಾದ ಸ್ಟಾಲ್ನವರಿಗೆ ಯಾವುದೇ ಕಾರಣಕ್ಕೂ ವಿದ್ಯುತ್ ಸಂಪರ್ಕ ನೀಡಲಾಗುವುದಿಲ್ಲ. ದೇವಸ್ಥಾನದ ಆಸುಪಾಸಿನಲ್ಲಿ ಯಾವುದೇ ವಾಹನ ನಿಲುಗಡೆಗೂ ಅವಕಾಶವನ್ನ ಕೊಡುವುದಿಲ್ಲ. ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಏಪ್ರಿಲ್ 10ರಿಂದ 20ರವರೆಗೆ ನಡೆಯುವ ವರ್ಷಾವಧಿ ಜಾತ್ರೆಯ ಅಂಗವಾಗಿ ನಡೆದ ವಿವಿಧ ಇಲಾಖೆ ಅಧಿಕಾರಿಗಳ ಸಭೆಯಲ್ಲಿ ಈ ಕುರಿತ ಸೂಚನೆಗಳನ್ನ ನೀಡಲಾಗಿದೆ. ಸಭೆಯು ಶಾಸಕ ಅಶೋಕ್ ರೈ ಅಧ್ಯಕ್ಷತೆಯಲ್ಲಿ ಮಂಗಳವಾರ ದೇವಾಲಯದ ಕಚೇರಿ ಸಭಾಂಗಣದಲ್ಲಿ ನಡೆದಿದೆ. ಭಕ್ತರಿಗೆ ಪ್ರಸಾದ ವಿತರಣೆ ಹಾಗೂ ಅನ್ನ ಪ್ರಸಾದ ನೀಡುವ ಸಂದರ್ಭ ಹೆಚ್ಚು ಕಾಯಿಸದ ವ್ಯವಸ್ಥಿತವಾಗಿ ನೀಡಲು ಸಭೆಯಲ್ಲಿ ನಿರ್ಧರಿಸಲಾಯಿತು. ಮುಖ್ಯವಾಗಿ ಏಪ್ರಿಲ್ 16 ಹಾಗೂ 17ರಂದು ಜನಸಂದಣಿಯ ಸಂದರ್ಭ ಮೊಬೈಲ್ ಟವರ್ಗಳು ಕೈಕೊಟ್ಟು ಸಂಪರ್ಕ ಅಸಾಧ್ಯವಾಗುವುದರಿಂದ ಹೆಚ್ಚುವರಿಯಾಗಿ ತಾತ್ಕಾಲಿಕ ಮೊಬೈಲ್ ಟವರ್ ಅಳವಡಿಸುವ ಕಾರ್ಯವನ್ನ ಮಾಡಬೇಕು. ರಥೋತ್ಸವದ ಸಂದರ್ಭದಲ್ಲಿ ಜನರ ನೂಕುನುಗ್ಗಲು ಆಗಬಾರದು. ಇದಕ್ಕಾಗಿ ರಥಬೀದಿಯಲ್ಲಿ ಅಗತ್ಯ ಕ್ರಮಗಳನ್ನ ಕೈಗೊಳ್ಳಬೇಕಾಗಿದೆ. ಜನರಿಗೆ ಪ್ರಸಾದ ಹಾಗೂ ಊಟ ತಕ್ಷಣ ನೀಡುವ ವ್ಯವಸ್ಥೆ ಆಗಬೇಕು. ಜನರಿಗೆ ಎಲ್ಲೂ ಕ್ಯೂ ನಿಲ್ಲುವ ಸ್ಥಿತಿ ನಿರ್ಮಾಣ ಆಗಬಾರದು. ನಗರಸಭೆಯಿಂದ ದೇವಸ್ಥಾನದ ಗದ್ದೆಗೆ ನೀರು ಸಿಂಪಡಣೆ ಹಾಗೂ ರಥಬೀದಿಗೆ ಮಧ್ಯಾಹ್ನದ ಸಮಯ ನೀರನ್ನ ಹಾಕಬೇಕು. ಸ್ವಚ್ಛತೆಯ ಕೆಲಸವನ್ನ ನಗರಸಭೆ ಹಾಗೂ ದೇವಾಲಯದ ವತಿಯಿಂದ ಯಶಸ್ವಿಯಾಗಿ ನಡೆಸಲು ಸಭೆಯಲ್ಲಿ ಚರ್ಚಿಸಲಾಯಿತು. ಇನ್ನು ಕೆಎಸ್ಆರ್ಟಿಸಿ ಘಟಕ ಜಾತ್ರೋತ್ಸವದ ಹಿನ್ನೆಲೆಯಲ್ಲಿ ಜನರ ಓಡಾಟಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ಹೆಚ್ಚುವರಿ ಬಸ್ ಓಡಾಟಕ್ಕೆ ಕ್ರಮವನ್ನ ಕೈಗೊಳ್ಳಲಾಗಿದೆ. ರಾತ್ರಿ ಟೈಮಲ್ಲೂ ಕೂಡ ವಿವಿಧ ಪಟ್ಟಣಗಳಿಗೆ ಬಸ್ ವ್ಯವಸ್ಥೆಯನ್ನ ಮಾಡಲಾಗ್ತಿದೆ. ಜಾತ್ರೆಯು ಬೆಳಗಿನ ಸಮಯದಲ್ಲೂ ಉಪ್ಪಿನಂಗಡಿ, ವಿಟ್ಲ, ಮಾಣಿ, ಕಾಣಿಯೂರು ಸೇರಿ ಆಸುಪಾಸಿನ ಪ್ರದೇಶಗಳಿಗೆ ಹೆಚ್ಚಿನ ಬಸ್ ಸಂಚಾರಕ್ಕೆ ವ್ಯವಸ್ಥೆಯನ್ನ ಮಾಡಲಾಗುತ್ತದೆ. ಇನ್ನು ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ವಾರ್ಷಿಕ ಜಾತ್ರಾ ಮಹೋತ್ಸವವನ್ನ ವಿಜೃಂಭಣೆಯಿಂದ ನಡೆಸುವ ನಿಟ್ಟಿನಲ್ಲಿ ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಳಬೇಕಾಗಿದೆ. ಹಾಗೇನೆ ಕಾನೂನು ಸುವ್ಯವಸ್ಥೆ ಹಾಗೂ ಜನರಿಗೆ ಯಾವುದೇ ಸಮಸ್ಯೆಯಾಗದ ರೀತಿಯಲ್ಲಿ ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಳುವ ಜೊತೆಗೆ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡುವ ನಿಟ್ಟಿನಲ್ಲಿ ಸೂಚನೆಗಳನ್ನು ನೀಡಲಾಗಿದೆ. ವಿಶೇಷವಾಗಿ ಜಾತ್ರೆಯ ರಥಸೇವೆಯನ್ನ ಸುಮಾರು 200 ಮಂದಿ ಮಾಡುವ ಗುರಿಯನ್ನ ಇಟ್ಟುಕೊಳ್ಳಲಾಗಿದೆ. ಇನ್ನು ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ಈಶ್ವರ ಭಟ್ಟ ಪಂಚಗುಡ್ಡೆ ಮಾತನಾಡಿ, ಡ್ರೋನ್ಗಳ ಹಾರಾಟದಿಂದ ದೇವಸ್ಥಾನದ ಮೇಲ್ಭಾಗದಲ್ಲಿ ಧ್ವಜಾರೋಹಣದ ಸಂದರ್ಭ ಗಿಡುಗನ ಸಾಂಪ್ರದಾಯಿಕ ಹಾರಾಟಕ್ಕೆ ಸಮಸ್ಯೆಯಾಗ್ತಾ ಇದೆ. ಕೆಲವು ದೇವಸ್ಥಾನದಲ್ಲಿ ಡ್ರೋನ್ ಹಾರಾಟದಿಂದ ತೊಂದರೆ ಕೂಡ ಆಗಿದೆ. ಈ ನಿಟ್ಟಿನಲ್ಲಿ ಜಾತ್ರೋತ್ಸವದ ಅಂಗವಾಗಿ ಕೊಡಿ ಏರುವ ಸಂದರ್ಭ ಹಾಗೂ ರಥೋತ್ಸವದಲ್ಲಿ ಡ್ರೋನ್ ಬಳಕೆ ಮಾಡುವುದನ್ನ ನಿಷೇಧಿಸಲಾಗಿದೆ. ಅಂಗಡಿಗಳನ್ನ ವ್ಯವಸ್ಥಿತವಾಗಿ ಹಾಕುವ ಮೂಲಕ ಜನರಿಗೆ ನಿಂತು ಜಾತ್ರೆ ವೀಕ್ಷಿಸಲು ಹೆಚ್ಚಿನ ಸ್ಥಳಾವಕಾಶಗಳನ್ನ ನೀಡಲಾಗ್ತದೆ. ಸಿಡಿಮದ್ದುಗಳನ್ನ ಭಕ್ತರಿಂದಲೇ ಕೊಡುಗೆಯ ರೂಪದಲ್ಲಿ ಸಿಡಿಸುವಂತಹ ರೀತಿಯ ಕ್ರಮವನ್ನ ಕೈಗೊಳ್ಳಲಾಗುವುದು ಎಂದಿದ್ದಾರೆ. ಇನ್ನು ದೇವಸ್ಥಾನ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಈಶ್ವರ್ ಭಟ್ಟ ಪಂಚಗುಡ್ಡೆ, ಸದಸ್ಯರಾದ ಈಶ್ವರ್ ಬೆಡೇಕರ್, ಸುಭಾಷ್ ರೈ ಬೆಳ್ಳಿಪಾಡಿ, ವಿನಯ್ ಸುವರ್ಣ, ಕೃಷ್ಣವೇಣಿ, ದಿನೇಶ್ ಕುಲಾಲ್, ಮಹಬಲ್ ರೈ ಒಳ್ಳತಡ್ಕ, ನಳಿನ್ ಪಿ ಶೆಟ್ಟಿ, ತಹಶೀಲ್ದಾರ್ ಪುರಂದರ ಹೆಗ್ಡೆ ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು.
ಸರಿ ಡಬ್ಬಲ್ ಜನ ಸಾಗಿದೆ. 6,000 ಜನ ಈ ಸಲ ನಮ್ಮ ದೇವಸ್ಥಾನದಲ್ಲಿ ಬಂದಿರ್ತಾರೆ, ಭಕ್ತರು ಬಂದಿರ್ತಾರೆ. ಹಾಗೆ ಈ ಸಲ ಜಾತ್ರೆಯೋತ್ಸವದಲ್ಲಿಯೂ ಹಾಗೆ ಹೆಚ್ಚಿನ ಜನಸಂಖ್ಯೆ ಸೇರುವ ನಿರೀಕ್ಷೆ ಇದೆ. ಅಂದರೆ ಒಂದು ಶಾಸಕರ ಒಂದು ವ್ಯವಸ್ಥೆಯ ರೂಪದಲ್ಲಿ, ಅವರೊಂದು ಮಾರ್ಗದರ್ಶನದಲ್ಲಿ ಬಹಳ ಒಂದು ಅಚ್ಚುಕಟ್ಟಾಗಿ ವ್ಯವಸ್ಥಿತ ರೂಪದಲ್ಲಿ ಈಗ ದೇವಸ್ಥಾನವು ಈಗ ಎಲ್ಲ ರೀತಿಯಲ್ಲಿ ಅಭಿವೃದ್ಧಿ ಕೆಲಸ ಆಗಲಿ, ಅನ್ನದಾನ ಆಗಲಿ, ಒಳಗೆ ಪ್ರಸಾದ ಕೊಡುವ ವಿಷಯದಲ್ಲಿ ಆಗಲಿ, ಎಲ್ಲ ವ್ಯವಸ್ಥೆಯು ಕೂಡ ಬಹಳ ಅಚ್ಚುಕಟ್ಟು ಒಂದು ವ್ಯವಸ್ಥಿತ ರೂಪದಲ್ಲಿ ನಡೀತದೆ. ಇದು ಭಕ್ತರ ಪ್ರೀತಿ ವಿಶ್ವಾಸಕ್ಕೆ ಇವತ್ತು ಪಾತ್ರರಾಗಿದ್ದಾರೆ. ಭಕ್ತರು ಹೆಚ್ಚಿನ ರೀತಿಯಲ್ಲಿ ಇಲ್ಲಿ ಈಗ ಸಹಕಾರ ನೀಡ್ತಾರೆ. ನೋಡಿ, ಆಚೆ ವರ್ಷ 48 ಬ್ರಹ್ಮರಥ ಸೇವೆ ಇತ್ತು. ಮತ್ತು ಕಳೆದ ಸಲ ನಮಗೆ ಶಾಸಕರೊಂದು ಟೀಮು ಮಾಡಿ ಅದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಆಗ 68 ಬ್ರಹ್ಮರಥ ಸೇವೆ ಇತ್ತು. ಈ ಸಲ ಈಗಾಗಲೇ 105 ಜನ ಹೆಸರು ನೋಂದಾಯಿಸಿದ್ದಾರೆ. ಇದು 200ಕ್ಕೂ 150ರಿಂದ ಹೆಚ್ಚು ಜನ 200ಕ್ಕೆ ಹತ್ತಿರ ಸೇವೆ ಮಾಡ್ತಾರೆ ಅಂತ ಹೇಳುವ ನಂಬಿಕೆ ನನಗುಂಟು. ವ್ಯವಸ್ಥೆಗಳಾದಾಗೆ ಭಕ್ತರು ಸೇರುವ ಸಂಖ್ಯೆ ಜಾಸ್ತಿ. ಆದರೆ ಭಕ್ತರುಗಳೆಲ್ಲರೂ ಕೂಡ ಸ್ಪಂದಿಸ್ತಾರೆ. ಉದಾಹರಣೆಗೆ ನಮ್ಮ ಅಭಿಷೇಕ ಕಳೆದ ಸಲ ಡಬ್ಬಲ್ ಉಂಟು ಈ ಸಲ ಶಿವರಾತ್ರಿಯಲ್ಲಿ. ಹಾಗೆ ಹೆಚ್ಚಿನ ದೇಣಿಗೆಯನ್ನೆಲ್ಲ ಹೆಚ್ಚು ಅವರವರೇ ಬಂದು ಕೊಡ್ತಾರೆ. ಈಗ ಮೊನ್ನೆ ಆಮಂತ್ರಣ ಕೊಡುವ ವಿಷಯದಲ್ಲಿ ಬಿಸಿಲು ಕೂಡ ಜಾಸ್ತಿ ಇತ್ತು. ಪೇಟೆಯಲ್ಲಿ ಎಲ್ಲ ಬ್ಯಾಂಡು ವಾಲಗೆಲ್ಲ ಮಾಡಿ ಅಲ್ಲಿ ನೂಕು ನುಗ್ಗಲಾಗುದು, ರಸ್ತೆ ಬ್ಲಾಕ್ ಆಗುದು, ಇದಕ್ಕೆಲ್ಲ ಯಾವುದೇ ನಾವು ಅವಕಾಶ ಕೊಡದೆ ಪ್ರತಿ ಆಮಂತ್ರಣವನ್ನು ಕೂಡ ಪ್ರತಿ ಅಂಗಡಿಗೆ ಅಂಗಡಿಗೆ ಹೋಗಿ ವ್ಯಾಪಾರಸ್ಥರಿಗೆಲ್ಲ ಪುತ್ತೂರು ಪೇಟೆಯಲ್ಲಿ ಕೊಡುವಂಥ ವ್ಯವಸ್ಥೆಯನ್ನು ಬಹಳ ಡೀಸೆಂಟಾಗಿ ನಾವೊಂದು 5-6 ಮಂದಿ ಕೊಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೇವೆ. ಎಲ್ಲಿಯೂ ಕೂಡ ರಶ್ ಆಗಬಾರ್ದು, ಪೇಟೆ ಎಲ್ಲ ಬ್ಲಾಕ್ ಆಗಬಾರ್ದು, ಗ್ರಾಹಕರಿಗೆ ವ್ಯಾಪಾರಸ್ಥರಿಗೆಲ್ಲ ತೊಂದರೆ ಆಗಬಾರ್ದು. ಇವತ್ತು ಜಾತ್ರೆಯಲ್ಲಿ ಕೂಡ ಹಾಗೆ, ಗದ್ದೆಯಲ್ಲಿ ಕೂಡ CC ಕ್ಯಾಮರಾದ ವ್ಯವಸ್ಥೆ. ನಾಲ್ಕು 3ನೇ ತಾರೀಕಿಗೆ ಈಗ ಟೆಂಡರ್ ಕರೀಲಿಕ್ಕೆ ಇದ್ದೇವೆ. ಅಂಗಡಿಯನ್ನು ಕೂಡ ನಮಗೆ ಅಂಗಡಿಯಲ್ಲಿ ಬಾಡಿಗೆ ಸಿಗ್ತದೆ ಅಂತ ಹೇಳಿ ಹೇಳಿ ಸಿಕ್ಕಾಪಟ್ಟೆಯನ್ನು ಮಾಡುವುದಿಲ್ಲ. ಜನ ನಿಲ್ಲುವ ಜಾಗೆಯಲ್ಲಿ ನಿಲ್ಲಬೇಕು. ರಥ ಎಳೆಯುವ ಸಂದರ್ಭದಲ್ಲಿ ಸಿಡಿಮದ್ದಿನ ವ್ಯವಸ್ಥೆ, ಇದಕ್ಕೆಲ್ಲ ಬಹಳ ಒಂದು ಅಚ್ಚುಕಟ್ಟಾಗಿ ವ್ಯವಸ್ಥಿತ ರೂಪದಲ್ಲಿ ಮಾಡ್ತೇವೆ. ಸಿಡಿಮದ್ದು ಕೂಡ ಹಾಗೆ. ಈಗ ಇದು ಭಕ್ತರಿಂದಲೇ ನಾವು ದೇಣಿಗೆ ಪಡೆದು ಭಕ್ತರ ಈ ಸಲದ ಸಿಡಿಮದ್ದನ್ನು ಭಕ್ತರ ಮುಖಾಂತರವೇ ಸಿಡಿಮದ್ದು ನಾವು ಮಾಡಲಿದ್ದೇವೆ. ಎಲ್ಲ ಕೂಡ ವ್ಯವಸ್ಥೆ ಮಾಡಿ ಸರಿಯಾಗಿ ಸಾಗ್ತಾ ಇದೆ. ಇವತ್ತಿನ ಅಧಿಕಾರಿಗಳ ಸಭೆ ಕರೆದಿದ್ದೇವೆ, ಎಲ್ಲ ಇಲಾಖೆಗಳ ಸಭೆ ಕರೆದಿದ್ದೇವೆ. ಅದಕ್ಕೆ ಎಲ್ಲರೂ ಅವರು ಸ್ಪಂದಿಸುವಂಥ ಕೆಲಸ ಮಾಡ್ತಾರೆ. ಅವರಿಗೆ ಎಲ್ಲ ಸರಿಯಾದ ಸಲಹೆ ಸೂಚನೆಗಳನ್ನು ಅವರ ಬಗ್ಗೆ ಚರ್ಚಿಸಿದ್ದೇವೆ. ಅಭಿವೃದ್ಧಿಯ ಬಗ್ಗೆ, ಜಾತ್ರೆಯೋತ್ಸವದ ಬಗ್ಗೆ, ಬಸ್ಸಿನ ಬಗ್ಗೆ, KEB ಅವರ ಬಗ್ಗೆ, ಆಂಬುಲೆನ್ಸಿನ ಬಗ್ಗೆ, ಇದರ ಬಗ್ಗೆ ಎಲ್ಲ ನಾವು ಅವರೊಟ್ಟಿಗೆ ಚರ್ಚಿಸಿದ್ದೇವೆ. ಅವರು ಸರಿಯಾದ ವ್ಯವಸ್ಥೆಯನ್ನು ಮಾಡ್ತಾರೆ ಹೇಳುವ ನಂಬಿಕೆ ನನಗುಂಟು. ಅದರಲ್ಲಿಯೂ ಭಕ್ತರು ಎಲ್ಲ ರೀತಿಯಲ್ಲಿಯೂ ಸಹಕಾರ ನೀಡ್ತಾರೆ ಅಂತ ಹೇಳುವ ನಂಬಿಕೆ ನನಗುಂಟು.
ಆ ಸ್ವಚ್ಛತೆ ಬಗ್ಗೆ ನಾವು ದೇವಸ್ಥಾನದ ವತಿಯಿಂದ ಕೂಡ ನಾವು ಸ್ವಚ್ಛತೆಯ ಬಗ್ಗೆ ಪ್ರತಿ ಅಂಗಡಿಯಿಂದಲೂ ಅವರ ಟೆಂಡರ್ ಕೊಡುವಾಗ ಅವರ ಕೈಯಿಂದ ಒಂದು 100 ರೂಪಾಯಿ ತಗೊಂಡು ಅವರ ಕಸಗಳನ್ನೆಲ್ಲ ಸಾಗಿಸುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ಪುರಸಭೆಯವರು ಕೂಡ ನಮ್ಮೊಂದಿಗೆ ಸಹಕರಿಸ್ತಾರೆ. ಅದಲ್ಲದೆ ಎಲ್ಲ ರೀತಿಯಲ್ಲಿಯೂ ಭಕ್ತರು ಈ ಸಲ ಒಳ್ಳೆಯ ಉತ್ಸಾಹದಲ್ಲಿದ್ದಾರೆ. ಅದಂದರೆ ನನಗೆ ಸೇರುವಗಳು ಗೊತ್ತಾಗ್ತದೆ, ದೇಣಿಗೆ ಬರುವಗಳು ಗೊತ್ತಾಗ್ತದೆ, ಸೇವೆಗಳನ್ನು ಮಾಡುವಗಳು ಗೊತ್ತಾಗ್ತದೆ. ಆದ್ದರಿಂದ ಈ ಸಲ ಎಲ್ಲರ ಸಹಕಾರದಿಂದ ಮಹಾಲಿಂಗೇಶ್ವರ ದೇವರ ಜಾತ್ರೆಯೋತ್ಸವವು ವಿಜೃಂಭಣೆಯಿಂದ, ಸಡಗರದಿಂದ, ಸಂಭ್ರಮದಿಂದ ನೆರವೇರಲಿದೆ. ಹಾಗೆ ನೋಡಿ, ವಿಟ್ಲದಲ್ಲಿ ರಥಕ್ಕೆ ಒಮ್ಮೆ ಡ್ರೋನ್ ಬಂದು ತಾಗಿದೆ ಅಂತ. ಮತ್ತೆ ಇಲ್ಲಿ ನಮ್ಮ ಕೊಡಿ ಏರುವಾಗ ಕೂಡ ಡ್ರೋನ್ನ ವ್ಯವಸ್ಥೆಯನ್ನು ಒಂದು 10 ನಿಮಿಷ ಕೊಡಿ ಏರುವಾಗ ಅದನ್ನು ಡ್ರೋನ್ನ ವ್ಯವಸ್ಥೆಯನ್ನು ಮಾಡುವುದಿಲ್ಲ. ಯಾಕಂತ ಹೇಳಿದರೆ ಅದು ಗರುಡ ಎಲ್ಲ ವರ್ಷ ಪ್ರತಿ ಇಲ್ಲಿ ಗರುಡ ಬರುವುದು ಸಂಪ್ರದಾಯ. ಆದ ಕಾರಣ ಅದಕ್ಕೆ ಪ್ರಾಬ್ಲಮ್ ಆಗ್ತದೆ. ರಥ ಕೂಡ ಇಳಿಯುವಾಗ ಹಾಗೆ ಪ್ರಾಬ್ಲಮ್ ಬರ್ತದೆ. ಆದ ಕಾರಣ ಡ್ರೋನ್ ವ್ಯವಸ್ಥೆಯನ್ನು ಕೂಡ ನಾವು ನಿಷೇಧಿಸಿದ್ದೇವೆ. ಯಾರು ಕೂಡ ಬೇಸರ ಮಾಡಬೇಡ. ಇದು ನಮ್ಮ ವ್ಯವಸ್ಥೆಗೆ ಬೇಕಾಗಿ ನಾನು ಈ ಕ್ರಮವನ್ನು ಕೈಗೊಂಡಿದ್ದೇವೆ. ದಯಮಾಡಿ ಎಲ್ಲರೂ ಸಹಕರಿಸಬೇಕು. ಭಕ್ತರುಗಳೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಈ ಒಂದು ಜಾತ್ರೆಯೋತ್ಸವವನ್ನು ಸಹಕರಿಸಬೇಕಂತೇಳಿ ವ್ಯವಸ್ಥಾಪನಾ ಸಮಿತಿಯ ಪರವಾಗಿ ಕೇಳಿಕೊಳ್ಳುತ್ತೇನೆ.